ಬಾಣಂತಿ ಪ್ರಕರಣ ಏನು ಸರ್ ಆ್ಯಕ್ಚುಲಿ?
ಹಾಂ ಎಲ್ಲರಿಗೂ ನಮಸ್ಕಾರ. ಶ್ರೀಮತಿ ಗಂಗವ್ವ ಲಕ್ಕಪ್ಪ ಗಡ್ಕರಿ, ಮೂವತ್ತೊಂದು ವರ್ಷದ ಹೆಣ್ಮಗಳು, ಕರಡಿಗುದ್ದಿ. ಆ, ಸುಮಾರು ಇವಳು ಗರ್ಭಿಣಿ ಇದ್ದು ಇಂದ ಸುಮಾರು ಹನ್ನೆರಡು ವರ್ಷಗಳ ನಂತರ ಅದು ಪ್ರೆಗ್ನೆಂಟ್ ಆಗಿರ್ತಾರೆ. ಅಂತಂದರೆ ಅದು ಭಾಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ಸೊ ಬೇರೆ ಮೊದಲು ನಮ್ಮ ಕಡೆ ಆ, ಹೊಸ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಖಾಸಗಿ ಆಸ್ಪತ್ರೆ ತೋರಿಸ್ಕೊಂಡು ಬಂದಿರ್ತಾರೆ. ನಮಗೆ ದಿನಾಂಕ ಅವರು ಬಂದು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರ ಬಂದು ನಮ್ಮಲ್ಲಿ ಅಡ್ಮಿಟ್ ಆಗಿರ್ತಾರೆ. ಸೊ ನಾವು ಬಂದಾಗ ಅವರಿಗೆ ಅವ್ರ ಹೈ ರಿಸ್ಕ್ ಅಂತಂದ್ರೆ ಅಂದ್ರೆ ತೊಡಕಿನ ಗರ್ಭಿಣಿ ಅಂತ ನಾವು ಹೇಳಿರ್ತೀವಿ. ತೊಡಕಿನ ಗರ್ಭಿಣಿ ಯಾಕಂತಂದರೆ ಅದು ಒಂದನೇದು ಬಹಳ ಆ, ದಿನಗಳ ನಂತರ ಅವರು ಪ್ರೆಗ್ನೆಂಟ್ ಆಗಿರ್ತಾರೆ. ಸೊ ಇದರಿಂದ ಬೇರೆ ಬೇರೆ ಔಷಧಗಳನ್ನು ಪಡೆದಿರ್ತಾರೆ. ಎರಡನೇದು ಅವರು ಜಲಗರ್ಭ ಅಂದರೆ ಪಾಲಿಹೈಡ್ರಾಮ್ನಿಯೋಸ್ ಅಂತ ಹೇಳ್ತಾ ಇದ್ವಿ, ನೀರು ಜಾಸ್ತಿ ತುಂಬಿರ್ತದೆ. ಇವೆಲ್ಲ ಕಾರಣಗಳಿಂದ ಅವ್ರಿಗೆ ಗಂಡಾಂತರ ಗರ್ಭಿಣಿ ಅಂತ ಅವ್ರಿಗೆ ಮೊದಲೇ ನಾವು ತಿಳಿಸಿರ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಿಕಾಷನ್ಸ್ ಅಂದರೆ ರಕ್ತದ ಒಂದು ತಪಾಸಣೆ ಮಾಡ್ತಕ್ಕಂಥದ್ದು, ಜೊತೆಗೆ ಹ- ಹೃದಯ ತಪಾಸಣೆ ಮಾಡ್ತಕ್ಕಂಥದ್ದು, ಇ ಸಿ ಜಿ ತಪಾಸಣೆ, ಇಕ್ ಇಕೋ ಮತ್ತು ರಕ್ತ ಇಲ್ಲ P T T P P T P T T ಎಲ್ಲವನ್ನೂ ತಪಾಸಣೆ ಮಾಡಿಕೊಂಡು ಕೂಡ ತಪಾಸಣೆ ಮಾಡ್ಕೊಂಡು ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡಿರ್ತೀವಿ. ಇಷ್ಟು ಮುಂಜಾಗ್ರತೆ ತೆಗೆದುಕೊಂಡ್ರೂ ಕೂಡ ನಾವು ಅವರಿಗೆ ಮತ್ತು ಕೌನ್ಸಿಲಿಂಗ್ ಮಾಡಿ ಹೇಳ್ತೀವಿ, ಯಾವುದೇ ಸಂದರ್ಭದಲ್ಲಿ ಏನು ಆಗ್ಬೋದು ತಕ್ಕಂಥ. ಅವರು ಕೂಡ ಹೌದು ಸರಿ, ಆ, ಯಾವುದೇ ಸಂದರ್ಭ ಏನಾಗ್ಬೋದು ಒಪ್ಕೋತಾರೆ. ಮತ್ತು ಒಂದು ವೇಳೆ ನಿಮಗೆ ಏನಾದರೂ ಹೇರ್ ಸೆಂಟ್ರಿಗೆ ಹೋಗ್ಬೇಕಂತ ತಿಳಿಸಿ ಹೇಳ್ತೀವಿ. ಇಲ್ಲ ಬೇಡ, ನಿಮ್ಮಲ್ಲೇ ಅವರು ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಸೊ ಕೊನೆಗೆ ನಾವು ದಿನಾಂಕ ಆ, ನಾಲ್ಕು ದಿನಗಳ ನಂತರ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಾವು ಸಿಜೇರಿಯನ್ ಮಾಡ್ತೀವಿ. ಸಿಜೇರಿಯನ್ ಮಾಡೋ ಮುಂದೆ ಅವರಲ್ಲಿ ಅನಸ್ತೇಷಿಯಾ ಕೊಡ್ತೀವಿ, ಅವು ಏನು ತೊಂದರೆ ಆಗೋದಿಲ್ಲ. ಮತ್ತು ಆಪರೇಷನ್ ಮಾಡ್ತೀವಿ, ಶಸ್ತ್ರಚಿಕಿತ್ಸೆಯನ್ನು ಮಾಡ್ತೀವಿ. ಶಸ್ತ್ರಚಿಕಿತ್ಸೆಯನ್ನು ಮಾಡಿದಾಗ ಅದಕ್ಕೂ ಕೂಡ ಏನು ತೊಂದರೆ ಆಗೋದಿಲ್ಲ. ಸೊ ಆವಾಗ ಮಗು ಕೂಡ ನಾರ್ಮಲ್ ಇರುತ್ತೆ. ಸೊ ಅದನ್ನು ನಾವು ಹೊರಗೆ ತಗೊಂಡು ಶಸ್ತ್ರಚಿಕಿತ್ಸೆ ಮುಗಿಸ್ಕೊ ಅವರಿಗೆ ಏನು ಟ್ರೀಟ್ಮೆಂಟ್ ಕೊಡ್ತೀವೋ ಕೊಡ್ಬೇಕಾಗ್ತಕ್ಕಂಥದ್ದು ಕೊಟ್ಟು ಕೊನೆಗೆ ಅದನ್ನು ನಾವು ಆ, ಹೊರಗಡೆ ನಮ್ಮ ಎಚ್ ಡಿ ಯು ಅಂತ ಇದೆ, I C U ಇದೆ, I C you shift ಅಲ್ಲೇ ಕಳಿಸ್ತೀವಿ. I C you shift ಮಾಡಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಿರ್ತೀವಿ. ಟ್ರೀಟ್ಮೆಂಟ್ ಕೊಟ್ಮೇಲೆ ಸುಮಾರು ಆ, ಒಂದು ಗಂಟೆಗೆ ಅವ್ರು ಶಿಫ್ಟ್ ಆಗ್ತದೆ. ಒಂದು ಗಂಟೆಗೆ ಒಂದರಿಂದ ಎರಡು ಗಂಟೆವರೆಗೆ ಏನು ತೊಂದರೆ ಇರೋಂಗಿಲ್ಲ, ಎಲ್ಲರೂ ಕೂಡ ಅವರು ನಾರ್ಮಲ್ ಇರ್ತಾರೆ. ಎರಡು ಗಂಟೆಗೆ ಸುಮಾರು ಅವರು ಸ್ವಲ್ಪ ಆ, ಚಳಿ ಬಂದಂಗೆ ಆಗ್ತದೆ. ಅಂದರೆ ಚಳಿ ಬಂದ ತಕ್ಷಣ ಅವರಿಗೆ ನಾವು ಆ, ನಮ್ಮ ಬೇಕಾಗಿರ್ತಕ್ಕಂಥ ತಕ್ಷಣ ಔಷಧ ಕೊಡ್ತೀವಿ. ಆ ನಂತರ ಅರ್ಧ ಗಂಟೆಯಲ್ಲಿ ಅವ್ರು ನಮ್ಮ ಮೇಲಾಧಿಕಾರಿಗಳಿಗೆ ಅಲ್ಲಿರ್ತಕ್ಕಂಥ ವೈದ್ಯರು ತಿಳಿಸ್ತಾರೆ. ತಿಳಿಸಿಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಔಷಧಗಳನ್ನು ಕೊಡ್ತಾರೆ. ಸುಮಾರು ಎರಡೂವರೆಯಿಂದ ಮೂರು ಗಂಟೆ ಮಧ್ಯದಲ್ಲಿ ಅವ್ರು ತಕ್ಷಣ ಅವರಿಗೆ ಆ, ಮೈ ಮೇಲೆ ಆ, ಗುಳ್ಳೆಗಳು ಏಳಕ್ಕೆ ಪ್ರಾರಂಭ ಮಾಡ್ತಾರೆ. ರಕ್ತ ಅಲ್ಲೇ ಅಲ್ಲಲ್ಲೇ ಪೆಟಿಚಿಯಲ್ ಹೆಮೊರೇಜಸ್ ಅಂತ ಹೇಳ್ತೀವಿ. ಸೊ ಆ ರೀತಿ ಪ್ರಾರಂಭವಾಗ್ತದೆ. ಆವಾಗ ಎಲ್ಲ ವೈದ್ಯರು ಬರ್ತಾರೆ, ಹಿರಿಯ ವೈದ್ಯರು ಕೂಡ ಆ, ಮಾಹಿತಿ ಹೋಗ್ತದೆ. ಅನಸ್ತೇಷಿಯಾ ವೈದ್ಯರು ಬರ್ತಾರೆ, ಮೆಡಿಸಿನ್ ವೈದ್ಯರು ಬರ್ತಾರೆ. ಅವಾಗ ಬೇಕಾಗಿರ್ತಕ್ಕಂಥ ಔಷಧಗಳನ್ನ ಅವ್ರು ಕೊಡ್ತೀವಿ. ಅವ್ರು ಸಡನ್ಲಿ ಮತ್ತೆ ಒಂದ್ಸಲ ಬಿ ಪಿ ಹೆಚ್ಚಾಗುತ್ತೆ, ಒಂದ್ಸಲ ಬಿ ಪಿ ಕಮ್ಮಿ ಆಗ್ತದೆ. ಈ ರೀತಿ ಫ್ಲಕ್ಚುಯೇಟಿಂಗ್ ಸಿಚುವೇಶನ್ ಇರೋದ್ರಿಂದ ಬೇಕಾಗಿರ್ತಕ್ಕಂಥ ಔಷಧಗಳನ್ನ ಕೊಡ್ತಾರೆ. ಸೊ ಆನಂತರ ಅವ್ರಿಗೆ ಬೇಕಾದ ಔಷಧ ಕೊಡ್ತೀವಿ. ಆನಂತರ ಐದು ಗಂಟೆಗೆ ವೆಂಟಿಲೇಟರ್ದಾಗ ಕೂಡ ಹಾಕ್ತೀವಿ. ವೆಂಟಿಲೇಟರ್ದಾಗ ಹಾಕಿ ಅಂದರೆ ವಿಶೇಷವಾಗಿರ್ತಕ್ಕಂಥದ್ದು ಇದು ವೆಂಟಿಲೇಟರ್ ಇರ್ತದೆ. ಸೊ ಅಲ್ಲಿ ಕೂಡ ಹಾಕಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಎಲ್ಲವನ್ನೂ ಕೂಡ ಟ್ರೀಟ್ಮೆಂಟ್ ಕೊಡ್ತೀವಿ. ಈಗ ಮತ್ತೆ ಔಷಧಗಳು ಕೊಡ್ತೀವಿ. ಇಷ್ಟೆಲ್ಲ ಕೊಟ್ಟು ಕೂಡ ಸುಮಾರು ಅವಳಿಗೆ ಎಂಟೂವರೆ ಗಂಟೆಗೆ ಮತ್ತೆ ಕಂಡೀಷನ್ ಸೀರಿಯಸ್ ಆಗ್ತದೆ. ಅವ್ರು ಮತ್ತೆ ಅವರಿಗೆ ಬೇರೆ ಔಷಧಗಳನ್ನು ಕೊಡ್ತೀವಿ. ನಮ್ಮ ಕಾರ್ಡಿಯಾಲಜಿಸ್ಟು ಬರ್ತಾರೆ, ಕಾರ್ಡಿಯಾಲಜಿಸ್ಟು ಬಂದು ಅವ್ರಿಗೆಲ್ಲ ಚೆಕಪ್ ಮಾಡ್ತಾರೆ. ಅದನ್ನು ಕೂಡ ಅವ್ರಿಗೆ ಪ್ರತಿಫಲ ಆಗೋದಿಲ್ಲ. ಇದೆಲ್ಲಾದರೂ ಕೂಡ ಸುಮಾರು ಎಂಟು ಗಂಟೆ ಐವತ್ತು ನಿಮಿಷಕ್ಕೆ ಸೊ ಅವಳು ನಮ್ಮ ಎಲ್ಲ ಚಿಕಿತ್ಸೆಯನ್ನು ಫಲಕಾರಿಯಾಗದೆ ತೀರ್ ಮರಣ ಹೊಂದಿರ್ತಾರೆ.
ಸರ್.
ನಮ್ಮಲ್ಲಿ ಈಗಾಗಲೇ ಎನ್ I C ಇದೆ. ಸೊ ಅವಳು ಕೂಡ ಆ ಮಗು ಕೂಡ ಚೆನ್ನಾಗಿದೆ.
ಓಕೆ, ರಾತ್ರಿ ಎಂಟು ಮೂವತ್ತು.
ಅದು
ಈಗ ಅದು ಹೆಣ್ಮಗು ಸರ್?
ಹೌದು, ಹೌದು.
ಹೆಣ್ಮಗು ಆರೋಗ್ಯ. ಸರ್, ಈ ಇತ್ತೀಚೆಗೆ ಈ ಸಲ ಬಾಣಂತಿ ಸಾವು ಪ್ರಕರಣ ಸರ್?
ಸಾಮಾನ್ಯವಾಗಿ ಇತ್ತಿತ್ತಲ ನಾವು ಮೊನ್ನೆನೇ ಡಿ ಎಚ್ ಅವರಿಗೆ ನಾವು ಕೂಡ ಮೀಟಿಂಗ್ ಮಾಡಿದ್ದೀವಿ. ಕೆಲವು ನಮ್ಮಲ್ಲಿ ಏನಾಗ್ತದೆ, ನಾವು ಗರ್ಭಿಣಿ ಆದ ನಂತರ ಸುಮಾರು ನಮ್ಮ ಇಲ್ಲಿವರೆಗೆ ಬರುವವರೆಗೆ ನಮ್ಮ ಅವ್ರು ನಮ್ಮ ಹತ್ತಿರ ಇರೋದಿಲ್ಲ. ಸೊ ಬೇರೆ ಬೇರೆ ಇರ್ತಂದರೆ ಪ್ರಾಥಮಿಕ ಆರೋಗ್ಯ, ಸಮುದಾಯ ಆರೋಗ್ಯ ಕೇಂದ್ರಗಳು ತೋರಿಸ್ತಾ ಇರ್ತಾರೆ. ನಮಗೆ ನೇರವಾಗಿ ಕೊನೆ ಹಂತದಲ್ಲಿ ಬರ್ತಾರೆ. ಈ ಕೊನೆ ಹಂತದಲ್ಲಿ ಬಂದಾಗ ಅವರು ರಿಸ್ಕ್ ಭಾಳ ಇರ್ತದೆ. ಅಂದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಯನ್ನು ನಾವು ಜಾಸ್ತಿ ಇರ್ತದೆ, ಅಂದರೆ ತೊಡಕಿನ ಗರ್ಭಿಣಿ ನಮ್ಗೆ ಜಾಸ್ತಿ ಬರ್ತಾ ಇದ್ದಾರೆ.
ತೊಡಕಿನ ಗರ್ಭಿಣಿ. ಹಾಂ, ತೊಡಕಿನ.
ತೊಡಕಿನ ತೊಡಕಿನ ಗರ್ಭಿಣಿ. ಸೊ ಆ ತೊಡಕಿನ ಗರ್ಭಿಣಿಯರು ಏನಾಗ್ತದೆ, ಬೇರೆ ಆಸ್ಪತ್ರೆಗೆ ಈಗ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಅವರು ಮಾಡ್ಕೋತಾ ಇಲ್ಲ. ಯಾಕಂದರೆ ನೇರವಾಗಿ ನಮ್ಮಲ್ಲಿ ಟೀಚಿಂಗ್ ಅಂದರೆ ಮೆಡಿಕಲ್ ಕಾಲೇಜ್ ವೈದ್ಯಕೀಯ ಮಹಾವಿದ್ಯಾಲಯ ಇರೋದ್ರಿಂದ ಇಲ್ಲಿಗೆ ಕಳಿಸ್ತಾ ಇರ್ತಾರೆ. ಇಲ್ಲಿಗೆ ಕಳಿಸಿ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಎಲ್ಲ ಸೌಲಭ್ಯ ಪಡೆದರೂ ಕೂಡ ತೊಡಕಿನ ಗರ್ಭಿಣಿಯರು ಇರುವುದರಿಂದ ಅವರಿಗೆ ನಮ್ಮ ಕೈಲಾದಷ್ಟು ಮಾಡಿಯೂ ಕೂಡ ನಮ್ಮ ಕೆಲವು ಸಂದರ್ಭದಲ್ಲಿ ನಮ್ಮ ಔಷಧಗಳು ಮೀರಿ ಕೂಡ ಅಲ್ಲಿ ಸಾವನ್ನ ಅಪ್ತಾ ಇದ್ದಾರೆ.
ಓಕೆ, ಅಂದರೆ ಇವ್ರಿಗೆ
ಹಾಂ, ಪ್ರತಿ ಒಂದು ತಿಂಗಳೊಳಗೆ ತಪಾಸಣೆ ಮಾಡ್ಕೋಬೇಕು. ಕೊನೆಯ ಒಂದು ಹಂತದಲ್ಲಿ ಅಂತಂದರೆ ಎಂಟು ತಿಂಗಳು ಮುಗಿದ ಮೇಲೆ ಪ್ರತಿ ವಾರಕ್ಕೊಮ್ಮೆ ಸೂಕ್ತವಾಗಿರ್ತಕ್ಕಂಥ ವೈದ್ಯರ ಹತ್ತಿರ ಟ್ರೀಟ್ಮೆಂಟ್ ತಗೋಬೇಕು, ತಪಾಸಣೆ ಮಾಡ್ಕೋಬೇಕು. ಒಂದು ವೇಳೆ ಏನಾದರೂ ಅಲ್ಲಿ ಗಂಡಾಂತರ ಗರ್ಭಿಣಿ ಅಂತ ಕಂಡು ಬಂದರೆ ಬೇಗ ಅವರಿಗೆ ನಮ್ಮಲ್ಲಿ ಕಂಡು ತೊಗೊಂಬಂದರೆ ಅದು ಅಡ್ಮಿಟ್ ಮಾಡಿದರೆ ಅವ್ರನ್ನ ಬದುಕಿಸಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು ಒಂದು ಮನವಿಯನ್ನು ಕೂಡ ತಮ್ಮ ಮಾಧ್ಯಮಕ್ಕೆ ಮಾಡ್ತಾರೆ.
Yes sir, doctor.
ಧನ್ಯವಾದ.